ಅದಾದ ನಂತರ ಅವರು ಬಿಡುಗಡೆ ಮಾಡ್ತಕ್ಕಂಥ ಅವ್ರ ಕೆಲಸ ಇತ್ತು, ಅದು ಬಿಡುಗಡೆ ಮಾಡಿಲ್ಲ. ಯಾಕಂದರೆ ಅವ್ರದ್ದೊಂದು ವ್ಯವಸ್ಥೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಸುತ್ತಮುತ್ತ ಇರ್ತಕ್ಕಂಥ ಅವ್ರ ಏಜೆಂಟ್ಗಳು, ಗನ್ಮ್ಯಾನ್ಗಳು ಮತ್ತು PSಗಳು ಯಾರ್ಯಾರು ದುಡ್ಡು ಕೊಡ್ತಾರೆ, ಯಾರು ಪರ್ಸೆಂಟೇಜ್ ಬಂದವ್ರಿಗೆ ಸಪ್ರೇಟಾಗಿ ಭೇಟಿ ಆಗ್ತಾರೆ, ಅವರು ಗ್ರ್ಯಾಂಟ್ ಅಷ್ಟೇ ಅವ್ರು ಹಾಕ್ತಾರೆ. ಹಂಗಾಗಿ ಆ ಗ್ರ್ಯಾಂಟ್ ಹಾಕೋದ್ರಲ್ಲಿ ಸರ್ಕಾರ ಈ ಶಾಸಕರಿಗೆ ಲೆಟರ್ ಕೊಟ್ಟಿದ್ದಾರೆ. ಕೊಟ್ಟ ನಂತರ ಚೀಫ್ ಸೆಕ್ರೆಟರಿ ಅವರು ಸರ್ಕಾರಕ್ಕೆ ಅವರು ಜಮೀರ್ ಅಹಮದ್ ಖಾನ್ ಅವರಿಗೆ ಒಂದು ವರದಿ ಕೊಡ್ತಾರೆ. ಈ ಶಾಸಕರು ರಾಜಾ ವೇಣುಗೋಪಾಲ್ ನಾಯ್ಕ ಅವರು ಇಷ್ಟು ಅನುದಾನ ಕೇಳಿದ್ದಾರೆ, ಈ ದರ್ಗಾ ಸುನ್ನಿ ಮಸೀದಿ ಮತ್ತು ಜಾಲಿ ಬೆಂಚಿ ಮಸೀದಿ ಮತ್ತು ಟೋಟಲ್ ತಿಮ್ಮಾಪುರ ಈದ್ಗಾ ಮೈದಾನಕ್ಕೆ 3 ಕೋಟಿ ಅನುದಾನ ಅವರು ಕೇಳಿದ್ದಾರೆ. ಕೂಡಲೇ ಅವರಿಗೆ ಅನುದಾನ ಬಿಡುಗಡೆ ಮಾಡ್ರಿ ಅಂತೇಳಿ ಸೆಕ್ರೆಟರಿ ಅವರು ಸರ್ಕಾರಕ್ಕೆ ಲೆಟರ್ ಜಮೀರ್ ಅಹಮದ್ ಖಾನ್ ಅವರು ಬರೀತಾರೆ. ಬರೆದ ನಂತರ ಜಮೀರ್ ಅಹಮದ್ ಖಾನ್ ಅವರು ಅದು ಪರ್ಸೆಂಟೇಜ್ ಇವ್ರು ಕೊಟ್ಟಿಲ್ಲ ಅನ್ನೋ ಒಂದು ಉದ್ದೇಶಕ್ಕಾಗಿ ಅವ್ರು ನಮಗೆ ಗ್ರ್ಯಾಂಟ್ ಹಾಕಿಲ್ಲ. ಅದು ಕಂಪ್ಲೀಟ್ ಪೂರಾ ಡಾಟಾ ಸಂಗಡ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ನಾವು ರಾಜ್ಯಪಾಲರಿಗೆ ಭೇಟಿಯಾಗಿ ಒಂದು ಮನವಿ ಕೂಡ ಇವತ್ತು ನಾವು ಕೊಡ್ತಾ ಇದ್ದೀವಿ. ರಾಜ್ಯಪಾಲರಿಗೆ ನಾವು ಏನು ಬೇಡಿಕೆ ಇಡ್ತಾ ಇದ್ದೀವಿ, ಕೂಡಲೇ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರಿಂದ ತನಿಖೆ ಮಾಡಬೇಕು. ಅದಾದ ನಂತರ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಅಲ್ಲಿವರೆಗೂ ಸಚಿವ ಸಂಪುಟದಿಂದ ವಜಾ ಮಾಡಬೇಕಂತ ಮಾನ್ಯ ಸಿದ್ದರಾಮಯ್ಯ ಅವರ ಹತ್ರ ನಾವು ಆಗ್ರಹಿಸ್ತಾ ಇದ್ದೀವಿ. ಯಾಕಂದ್ರೆ ಇವರು ನಿರಂತರವಾಗಿ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿದ್ದಾರೆ. ಇನ್ನು ಇವರು ಬಹಳಷ್ಟು ಭ್ರಷ್ಟಾಚಾರಗಳು ನಮ್ಮ ಹತ್ರ ಇದ್ದಾವೆ, ಒಂದೊಂದಾಗಿ ನಾವು ತೆಗೆದು ಬರ್ತೀವಿ. ಇನ್ನು ಮನೆ ಹಗರಣ ಕೂಡ ನಮ್ಮ ಹತ್ರ ಇದೆ, ನಮ್ಮ ಭಾಗದಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ತೊಗೊಂಡಿದ್ದಾರೆ, ಆಮೇಲೆ ಸ್ಲಮ್ ಬೋರ್ಡಲ್ಲಿ ಇವರು ಏನೇ ಅನುದಾನ ಮಾಡಿದ್ದಾರೆ. ಅದಾದಮೇಲೆ ಚಾಮರಾಜಪೇಟೆದಲ್ಲಿ ಮೆಡಿಕಲ್ ಸಲಹೆಗೆ ಬರ್ತಕ್ಕಂಥ ಅನುದಾನ ಎಷ್ಟು ಆಲ್ ಓವರ್ ಕರ್ನಾಟಕ ಮೆಡಿಕಲ್ ಅನುದಾನ ಬಿಡುಗಡೆ ಮಾಡಬೇಕು ಹೆಲ್ತ್ ಸಲಹೆಗೆ, ಅದು ಕೇವಲ ಚಾಮರಾಜಪೇಟೆಗೆ ಅಷ್ಟೇ ಹೋಗ್ತಾ ಇದೆ, ಚಾಮರಾಜನಗರಕ್ಕೆ ಅಷ್ಟೇ ಹೋಗ್ತಾ ಇದೆ ಅನುದಾನ. ಅದು ಕೂಡ ನಮ್ಮ ಹತ್ರ ದಾಖಲಾತಿ ನಾವು ಇದು ರೆಡಿ ಮಾಡ್ಕೊಂಡಿದ್ದೀವಿ. ಕೂಡಲೇ ಸಚಿವ ಸಂಪುಟದ ಎಲ್ಲಿವರೆಗೂ ಸಚಿವರಿಗೆ ವಜಾ ಮಾಡಂಗಿಲ್ಲವೋ ಅಲ್ಲಿವರೆಗೂ ನಾವು ನಮ್ಮ ಸಂಘಟನೆ ವತಿಯಿಂದ ಹಿಂಸರಿಯಂಗಿಲ್ಲ. ಈಗ ರಾಜ್ಯಪಾಲರು ಭೇಟಿಯಾದ ನಂತರ ನಾವು ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸ ನಮ್ಮ ಸಂಘಟನೆ ವತಿಯಿಂದ. ಖಾನ್ ಹಾಗೂ PS, OSD, ಆಮೇಲೆ CO ಇವರೆಲ್ಲರ ಮೇಲೆ ಪ್ರಕರಣ ದಾಖಲಿಸಿ ಇವರೆಲ್ಲರೂ ತನಿಖೆಗೆ ಒಳಪಡಿಸಬೇಕು. ಅದಾದ ನಂತರ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ ನಮ್ದು ಆಗ್ರಹ ಇದೆ. ಇದಕ್ಕಾಗಿ ಇವತ್ತು ಸುದ್ದಿಗೋಷ್ಠಿ ಕಳಿಸ್ತೀವಿ. ಈಗ ಮುಂದಿನವಾಗಿ ನಮ್ಮ ರಾಜ್ಯ ಸಂಚಾಲಕ ನಾಗಣ್ಣ ಕಲ್ದವರು ಮಾತಾಡ್ತಾರೆ.
ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಖಾತೆಯ ಸಚಿವರಾಗಿರ್ತಕ್ಕಂಥ ಜಡ್ಜ್ ಜಮೀರ್ ಅಹಮದ್ ಖಾನ್ ಅವರ ವಜಾವನ್ನು ಗೊಳಿಸಬೇಕು ಅಂತಕೊಂಡು ನಾವು ಇವತ್ತು ಒಂದು ಪತ್ರಿಕಾ ಮಾಧ್ಯಮದ ಮುಂದೆ ನಿಂತಿದ್ದೇವೆ. ಏಕೆಂದರೆ ಬಂಧುಗಳೇ, ಈಗಾಗಲೇ ಜಮೀರ್ ಅಹಮದ್ ಖಾನ್ ಅವರಿಗೆ ಸಾಕಷ್ಟು ಜನ ಶಾಸಕರು, ಅಂದರೆ ಈ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೇವಲ 5 ಜಿಲ್ಲೆಗಳಿಗೆ ಮಾತ್ರ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಅಂದರೆ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬಣ್ಣ ಅಂತಕ್ಕಂಥ ಒಂದು ಕಾರ್ಯವನ್ನು, ಪ್ರವೃತ್ತಿಯನ್ನು ಮಾನ್ಯ ಸಚಿವರು ಮಾಡ್ತಾ ಇದ್ದಾರೆ ಬಂಧುಗಳೇ. ಹಾಗೆಯೇ ಈ ರಾಜ್ಯದಲ್ಲಿ 236 ತಾಲೂಕುಗಳಲ್ಲಿ ಅದು ಏಕೈಕ ಯಾದಗಿರಿ ಜಿಲ್ಲೆಯ ಗಿರಿ ಜಿಲ್ಲೆಯ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಸುರಪುರ ಕ್ಷೇತ್ರಕ್ಕೆ ಒಂದು ನಯಾ ಪೈಸಾ ಬಿಡುಗಡೆ ಮಾಡಿಲ್ಲ ಬಂಧುಗಳೇ. ಏಕೆ ಅಂದರೆ ಅಲ್ಲಿ ಒಂದು ಕಮಿಷನ್ ದಂಧೆಯನ್ನು ನಡೆದಿರ್ತದೆ. ಅದು ಯಾರ ಮುಖಾಂತರ? ಕೆ ಅನ್ವರ್ ಬಾಷಾ ವಕ್ಫ್ ಬೋರ್ಡದ ಮಾಜಿ ರಾಜ್ಯಾಧ್ಯಕ್ಷರ ಮುಖಾಂತರ ಒಂದು ಕಮಿಷನ್ ಏಜೆಂಟರಾಗಿ ಅಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಯಾರು 25% ಕಮಿಷನ್ ಕೊಡ್ತಾರೋ, ಯಾರು ಮುಂಗಡವಾಗಿ ಹಣ ಕೊಡ್ತಾರೋ ಅಂಥವರಿಗೆ ಮಾತ್ರ ಬಜೆಟನ್ನು ಬಿಡುಗಡೆ ಮಾಡ್ತಕ್ಕಂಥ ವ್ಯವಸ್ಥೆ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಹಾಗೆಯೇ ಸುಮಾರು ಸಲ ಸನ್ಮಾನ್ಯ ಸುರಪುರ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯ್ಕರವರು ಮಾನ್ಯ ಜಮೀರ್ ಅಹಮದ್ ಅವರಿಗೆ ಒಂದು ಲೆಟರ್ ಕೊಡ್ತಾರೆ, ಅದಕ್ಕೂ ಕೂಡ ಬಜೆಟ್ ಕೊಟ್ಟಿರೋದಿಲ್ಲ. ಎರಡನೇ ಒಂದು ಲೆಟರ್ ಕೊಡ್ತಾರೆ, ಅದಕ್ಕೂ ಕೂಡ ಕೊಟ್ಟಿರೋದಿಲ್ಲ.
ನಮಗೆ ಇವತ್ತು ಒಂದು ಬಡ ಮಸೀದಿಗಳಿದ್ದಾವೆ ಸುರಪುರ ತಾಲೂಕಿನಲ್ಲಿ ಮತ್ತು ಗಿರಿ ಜಿಲ್ಲೆಯ ಸಣ್ಣ ತಾಲೂಕಾಗಿರೋದ್ರಿಂದ ಅಲ್ಲಿಗೆ ಒಂದು ಅನುದಾನ ಕೊಟ್ಟಿರಲಿಲ್ಲ ಅಂತ ಕಂಡು ಇವತ್ತು ನಮಗೆ ಬಹಳ ಒಂದು ನೋವನ್ನು ಉಂಟು ಮಾಡ್ತಾರೆ. ಯಾಕೆಂದರೆ ಇಂಪ್ರೂವ್ಮೆಂಟ್ ಏರಿಯಾ ಅಲ್ಲ, ಅದು ಬಹಳ ಕುಂದುಕೊರತೆಗಳು ಇರ್ತವೆ. ಹಾಗಾಗಿ ಸರ್ಕಾರಕ್ಕೆ ಈ ಒಂದು ಮನವಿಯನ್ನು ಕಳಕಳಿ ಇಲ್ಲದೆ ಇದ್ದರೆ ಮುಂದಿನ ದಿನಗಳಲ್ಲಿ ಮತ್ತು ಬಜೆಟನ್ನು ಬಿಡುಗಡೆ ಮಾಡದೆ ಹೋದಲ್ಲಿ ಸಚಿವರ ವಿರುದ್ಧ ನಾವು ಈ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ನಾವು ರೂಪಿಸ್ತೇವೆ ಅಂತ ಕಂಡು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆಯೇ ಮುಂದೆ ನಾವು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಆಗ್ತೇವೆ. ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇವೆ. ನಾಳೆ ಅಥವಾ ನಾಡ್ದು ನಮಗೆ ಒಂದು ದಿನಾಂಕವನ್ನು ಸಿಗಲ ಇದೆ, ಸಮಯ ಕೊಡ್ತಾ ಇದ್ದಾರೆ. ಅವರೊಟ್ಟಿಗೂ ಕೂಡ ನಾವು ದಾಖಲಾತಿಯೊಂದಿಗೆ ಈಗ ಬರೀ ಶಾಸಕರ ಲೆಟರು ಮತ್ತು ಇನ್ನಿತರ ಪರ್ಸೆಂಟೇಜಿನ ವಿಷಯ ನಾವು ದಾಖಲಾತಿಯೊಂದಿಗೆ ಎಲ್ಲಿ ಕೊಟ್ಟಿಲ್ಲ, ಯಾವ ತಾಲೂಕಕ್ಕೆ ಎಷ್ಟು ಕೊಟ್ಟರ, ಯಾವ ಜಿಲ್ಲೆಗೆ ಎಷ್ಟು ಕೊಟ್ಟರ, ಯಾವ್ಯಾವ ಇವರ ಅನುದಾನ ಎಷ್ಟು ಕೊಟ್ಟರ, ಯಾವ್ಯಾವ ಕೊಟ್ಟಿಲ್ಲ ಅಂತಕ್ಕಂಥ ವಿಷಯವನ್ನು ನಾವು ದಾಖಲಾತಿಯೊಂದಿಗೆ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಇಲ್ಲಿವರೆಗೆ ನಾನು ಆಡಿರ್ತಕ್ಕಂಥ ಮಾತು ಮುಂದೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಮತ್ತು ಜಮೀರ್ ಅಹ್ಮದ್ ಖಾನ್ ಅವರು ರಾಜೀನಾಮೆ ಕೊಡದೇ ಇದ್ರೆ ನಮ್ಮ ಹೋರಾಟ ನಿಲ್ದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನ ಹೆಸರು ನಾಗಣ್ಣ ಕಲ್ದೇವನಹಳ್ಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಗರ್ಜನೆಯ ರಾಜ್ಯ ಸಂಚಾಲಕರು.
ಮಾನ್ಯ ಮುಖ್ಯಮಂತ್ರಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ ಹಾಗೂ ಸಚಿವರ ವಿರುದ್ಧ ಒಂದು ಅವ್ರ ಮನೆ ಮುಂದೆ ಧರಣಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮುಂಬರುವ ದಿನಗಳು ಮಾಡ್ತೀವಿ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ, ಸಚಿವ ಸಂಪುಟದ ವಜಾ ಮಾಡಿಲ್ಲ ಅಂದ್ರೆ.
ಕಾಂಗ್ರೆಸ್ ಸರ್ಕಾರದಲ್ಲಿ ಸಂವಿಧಾನಬದ್ಧವಾಗಿ ಒಬ್ಬ ಸಚಿವರಾಗಿದ್ದಾರೆ. ಸಚಿವರಾಗಿ ಸಂವಿಧಾನಬದ್ಧವಾಗಿ ಸಮಾನತೆಯಿಂದ ಏನೋ ಒಂದು ಹಂಚಿಕೆ ಮಾಡತಕ್ಕಂಥ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸೋಲ್ತಾ ಇದ್ದಾರೆ. ಕಾರಣಗಳು ಸಂಪತ್ತನ್ನ ಸಮಾನತೆಯಾಗಿ ಹಂಚಬೇಕಾಗಿರೋದರಲ್ಲಿ ವಿಫಲರಾಗ್ತಾನೆ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಜಮೀರ್ ಅಹಮದ್ ಖಾನ್ ಅವರದ್ದು ಬಹಳಷ್ಟು ಹಗರಣಗಳಿರೋದ್ರಿಂದ ಅವರು ಸಚಿವ ಸ್ಥಾನಕ್ಕೆ ಒಂದು ಅನರ್ಹರಾಗಿರ್ತಾರೆ. ಹಾಗಾಗಿ ಅವರು ಕೂಡಲೇ ಸರ್ಕಾರವನ್ನು ನಮ್ಮ ಒಂದು ಸಂಘಟನೆ ಕಡೆಯಿಂದ ಒತ್ತಾಯ ಏನು ಅಂದರೆ ಅವರನ್ನು ಸಚಿವ ಸ್ಥಾನದಿಂದ ಮೊದಲು ಕೈ ಬಿಡಬೇಕು. ಹಾಗಾಗಿ ಇದನ್ನು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಏನು ಅವರ ವಿರುದ್ಧ ಅಥವಾ ಏನು ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಾವು ಸಾಕಷ್ಟು ಉನ್ನತ ಮಟ್ಟದಲ್ಲಿ ನಾವು ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು BM Munraj ಅಂತೇಳಿ, ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರು.